Audio Jungle. Audio Jungle.
ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ಆಗಸ್ಟ್ ತಿಂಗಳ ಅಕಾಲಿಕ ಮಳೆಯಿಂದಾಗಿ ಈರುಳ್ಳಿ ಬೆಳೆ ಕೊಳೆ ರೋಗ, ಮಜ್ಜಿಗೆ ರೋಗ ಇನ್ನು ಮುಂತಾದ ರೋಗಗಳಿಗೆ ತುತ್ತಾಗಿ ಈರುಳ್ಳಿ ಬೆಳೆಗಾರರು ಸಂಪೂರ್ಣವಾಗಿ ಕಂಗಾಲಾಗಿದ್ದಾರೆ. ಆದ ಕಾರಣ ಈರುಳ್ಳಿ ಬೆಳೆಗೆ ಇನ್ಶೂರೆನ್ಸ್ 30,000 ರೂಪಾಯಿ ನೀಡಬೇಕು ಹಾಗೂ ಪ್ರತಿಯೊಂದು ತಾಲೂಕಿನಲ್ಲಿ ಈರುಳ್ಳಿ ಖರೀದಿ ಕೇಂದ್ರವನ್ನು ಮಾಡೋದ್ರ ಮೂಲಕ ಪ್ರತಿ ಕ್ವಿಂಟಾಲ್ಗೆ 4000 ಬೆಂಬಲ ಬೆಲೆಯನ್ನು ನೀಡಬೇಕು. ಈ ಬೃಹತ್ ಪ್ರತಿಭಟನೆ ಕರೆ ಕೊಟ್ಟರೂ ಸಹ ತಾಲೂಕು ಆಡಳಿತ ನಿರ್ಲಕ್ಷ್ಯವನ್ನು ವಹಿಸಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಆಗಬಾರದು. ಇವತ್ತಿನ ಪ್ರತಿಭಟನೆಯಲ್ಲಿ ನಮ್ಮ ಬೇಡಿಕೆ ಈಡೇರದೆ ಹೋದರೆ ಮುಂದೆ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತದೆ ಅಂತ ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಎನ್ಎಂ ಸಿದ್ದೇಶ್ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರಾದಂಥ ಆರ್ ಬಸವರಾಜ್ ಮತ್ತಿತರರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ವಹಿಸುವ ಮೂಲಕ ಉಪ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಈರುಳ್ಳಿ ಬೆಳೆಗಾರರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಕರಡಿ ಶಾಂತಕುಮಾರ್, ಜಿಲ್ಲಾಧ್ಯಕ್ಷರಾದ ಕೋಚಾಲಿ ಮಂಜುನಾಥ್ ಮತ್ತು ತಾಲೂಕು ಅಧ್ಯಕ್ಷರಾದ ಯು ಉಮೇಶ್, ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಧಾನ ಕಾರ್ಯದರ್ಶಿ ಶಿವಪ್ರಸಾದ್, ಕಾರ್ಯದರ್ಶಿಗಳಾದ ಗುಡಿಯರ್ ಮಲ್ಲಿಕಾರ್ಜುನ್ ಮತ್ತು ಹೊಸಕೋಡಳ್ಳಿ ರೈತ ಮುಖಂಡರಾದ ಬುಡೇನ್ ಸಾಬ್ ಪರಸಪ್ಪ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಾಗಿದ್ದರು. ವರದಿ ಪ್ರದೀಪ್ ಕುಮಾರ್.
ಸುಮಾರು ಒಂದು ಎಕರೆಗೆ 70ರಿಂದ 80 ಸಾವಿರ ಖರ್ಚಿಟ್ಟು ಮಾಡಿದ್ರು ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಉಳ್ಳಾಗಡ್ಡಿ ಬೆಳೆ ಬರೋದ್ರಿಂದ ಕಾರಣ ಕೇಂದ್ರ ಸರ್ಕಾರ ಆಗಿರ್ಬೋದು, ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ರೈತರಿಗೆ ಬೆನ್ನೆಲುಬಾಗಿ ನಿಂತು ರೈತರಿಗೆ ಸೂಕ್ತವಾದ ಬೆಲೆಯನ್ನು ಕೊಡ್ಬೇಕಂತ ಈ ಒಂದು ಹೋರಾಟದಲ್ಲಿ ಅವ್ರಿಗೆ ನಾವು ಕೇಳ್ಕೊಳ್ತಾ ಇದೀವಿ, ಮನವಿ ಮಾಡ್ಕೊತಾ ಇದೀವಿ. ದಯಮಾಡಿ ಇದು ಈ ಒಂದು ಇಲ್ಲಿ ತಕ್ಕನ ಅವರು ಮಾಡ್ತಕ್ಕಂಥ ಇನ್ಸೂರೆನ್ಸ್ ಕೆಲವರಿಗೆ ಮಾಡಿದ್ದಾರೆ, ಕೆಲವರು ಇನ್ನೂ ಮಾಡಿಸಿಲ್ಲ. ಇನ್ನು ಉಳಿದಂಥ ರೈತರಿಗೆ ಕೂಡ ಕಾಲಾವಕಾಶ ಕೊಟ್ಟು ಅವರಿಗೆ ಕೂಡ ನಾಗೆ ಒಂದು ಇನ್ಸೂರೆನ್ಸ್ ಮಾಡಿ ಪ್ರತಿಯೊಬ್ಬ ರೈತ ಬೆಳೆದಂಥ ಬೆಳೆಯಲ್ಲಿ ಈರುಳ್ಳಿ ಪ್ರತಿಯೊಬ್ಬ ರೈತರಿಗೆ ಎಕರೆಗೆ 35ರಿಂದ 40 ಸಾವಿರ ರೂಪಾಯಿಗೆ ಅವರಿಗೆ ಪರಿಹಾರವಾಗಿ ಕೊಡಬೇಕಂತ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅವರಿಗೆ ನಾವು ಎಚ್ಚರಿಕೆ ಮುಟ್ಟುವಂತ ಕೆಲಸ ಇವತ್ತಿನ ದಿನಗಳಲ್ಲಿ ನಾವು ಮಾಡ್ಬೇಕಾಯ್ತೆ. ಅವರು ನಮ್ಮ ರೈತರ ಬೆನ್ನೆಲುಬಿಗೆ ನಿಲ್ಲಬೇಕಾಗಿದೆ. ಆ ತರವಾಗಿ ನಾವು ಇವತ್ತು ಈ ಹೋರಾಟ ಒಂದು ತಾಲೂಕು ಮಟ್ಟದಲ್ಲಿ ಮಾತ್ರ ಈರುಳ್ಳಿ ಬೆಳೆಗೆ ತಾಲೂಕು ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ರೈತರಿಗೆ ನಾನು ಮುಂದಿನ ದಿನಗಳಲ್ಲಿ ಇವರು ಬೆಂಬಲ ಬೆಲೆ ಆಗಿರ್ಬೋದು, ಇನ್ಸೂರೆನ್ಸ್ ಆಗಲಿ ಕ್ಲೇಮ್ ಮಾಡಲಿಲ್ಲ ಅಂದ್ರೆ ರಾಜ್ಯ ಮಟ್ಟಕ್ಕೆ ಹೋರಾಟ ಮಾಡೋದ್ರಲ್ಲಿ ಯಾವುದೇ ಕಾರಣದಲ್ಲಿ ಹಿಂದೆ ಸರಿಯಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ ಬಂಧುಗಳ.
ಯಾವುದೇ ಕಾರಣಕ್ಕೂ ರೈತ ಇವತ್ತು ಪ್ರತಿ ಒಬ್ಬ ಆಫೀಸರ್ ರೈತರ ಮಾಡಿದಂತ ರೈತರು ಬೆಳೆದಂತ ಬೆಳೆಯಲ್ಲೇ ಅವರಿಗೆ ಸಂಬಳ ಹೋಗೋದಾಗಿರ್ಬೋದು, ಒಂದು ಸ್ಯಾಲ್ರಿಲಿಂದ ಹಿಡಿದು ಪ್ರತಿಯೊಬ್ಬ ರೈತ ಇವತ್ತು ಮನೆ ಕುಂತ್ಕೊಂಡ್ರೆ ಯಾರು ಜೀವನ ಮಾಡೋಕ್ಕಾಗಲ್ಲ ಬಂಧುಗಳೇ. ಬೇರೆಯವರು ಇವತ್ತು ರೈತ ಏನು ಬೆಳೆದ್ರೆ ಮುಂದಿನ ಯಾರೇ ಆಗಿರ್ಬೋದು ಅಲ್ಲಿ ರಾಜ್ಯದಲ್ಲಿ ಕುಂತ್ಕೊಂಡು ರಾಜಕೀಯ ಮಾಡೋರ್ಲಿಂದ ಹಿಡಿದು ಒಬ್ಬ ರೈತ ಕಷ್ಟಪಟ್ಟರೆ ಮಾತ್ರ ಅವ್ರು ರಾಜಕೀಯ ಮಾಡೋಕ್ಕಾಗತ್ತೆ ಬಂಧುಗಳೇ. ಹಾಗಾಗಿ ದಯಮಾಡಿ ಮನವಿ ಮಾಡಿ ಕೇಳ್ಕೊಂತ ಇದೀವಿ, ರೈತರ ಕಡೆಗೆ ಈ ಕಡೆ ಗಮನ ಹರಿಸಿ, ನೀವೇ ನೀವೇ ಹೊಡೆದಾಡ್ಬೇಡ್ರಿ, ಫಸ್ಟ್ ರೈತರ ಕಡೆಗೆ ಗಮನ ಹರಿಸಿ ಅಂತ ಹೇಳಿ ಇವತ್ತು ಪ್ರತಿಯೊಬ್ಬ ರೈತರಿಗೆ ಬೆಳೆದಂತ ಬೆಳೆಗೆ ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಗೋವರೆಗೂ ಈ ಹೋರಾಟ ಮಾಡೇ ಮಾಡ್ತೀವಿ ಹಾಗಂತ ಹೇಳಿ ನನ್ನ ಎರಡು ಮಾತು ಹೇಳಿ.
ಕೂಡ ಮಳೆ ಬಂದ್ರು ಕಷ್ಟ, ಮಳೆ ಹೋದ್ರು ಕಷ್ಟ ಆಗೈತಿ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಅಕಾಲಿಕ ಮಳೆಯಿಂದ ಸಾಕಷ್ಟು ಕೊಳೆ ರೋಗ, ಮಜ್ಜಿಗೆ ರೋಗ ಬಿದ್ದು ಇವತ್ತು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ 15,000 ಎಕರೆ ಪ್ರದೇಶದಲ್ಲಿ ಈರುಳ್ಳಿ ಬೆಳೆದಿದ್ದೀವಿ. ಇವತ್ತು ಕೂಡ ಒಂದು ದಿನ ಕೂಡ ಈರುಳ್ಳಿ ಬರ್ತಾ ಇಲ್ಲ, ಆ ಸ್ಥಿತಿಯಲ್ಲಿದ್ದೀವಿ ನಾವು. ಇವತ್ತು ಸರ್ಕಾರಕ್ಕೆ ಒಂದು ಒತ್ತಡ ಮಾಡ್ತಾ ಇದೀವಿ. ಇವತ್ತು ರೈತರಿಗೆ ಇನ್ಸೂರೆನ್ಸ್ ಕಟ್ಟಿರ್ತೀವಿ, ಆ ಇನ್ಸೂರೆನ್ಸ್ ಅನ್ನ ಕೊಡಬೇಕು ಮತ್ತು ರೈತರಿಗೆ 30,000 ರೂಪಾಯಿ ಎಕರೆಗೆ 30,000 ರೂಪಾಯಿ ಪರಿಹಾರ ಕೊಡಬೇಕು ಅಂತಂದೇಳಿ ನಾವು ಸರ್ಕಾರಕ್ಕೆ ಒತ್ತಡ ಮಾಡ್ತೀವಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘ ಒಂದು ಬಂದಿಗೆ ಕರೆ, ಸ್ಟ್ರೈಕ್ ಕರೆ ಕೊಟ್ಟಾಗ ನಮ್ಮ
ಸಣ್ಣದೊಂದು ಮಾತು, ತಾಲೂಕಾಡಳಿತ ಕಿವಿ ಇದ್ರು ಕಿವಿ ಇಲ್ದ ರೀತಿ ವರ್ತನೆ ಮಾಡ್ತಾ ಐತಿ. ನಮ್ಮ ಹೋರಾಟಗಾರರು 3-4 ತಿಂಗಳ ಮುಂಚೆನೆ ಅವರಿಗೆ ಇಂಟಿಮೇಷನ್ ಕೊಟ್ಟಿರ್ತಾರೆ, ಹೋರಾಟ ಮಾಡ್ತೀವಿ ಅಂತ ಹೇಳಿ. ಮಾನ್ಯ ತಹಸೀಲ್ದಾರ್ ಅವರು ತಮ್ಮ ಅನುಪಮ ಸ್ಥಿತಿಯಲ್ಲಿ ಮಾನ್ಯ ಮೇಡಮ್ ಅವ್ರನ್ನ ಕಳಿಸಿದ್ದಾರೆ. ಇಷ್ಟೊಂದು ಹೋರಾಟಗಾರರನ್ನ ನಿರ್ಲಕ್ಷ್ಯ ಮಾಡಿದ್ರೆ ತಾವು ಯಾವುದೇ ಒಂದು ರಾಷ್ಟ್ರೀಯ ಹಬ್ಬ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಾವುಗಳು ಎಚ್ಚರಿಕೆ ವಹಿಸ್ಬೇಕು. ಒಬ್ಬ ಹೋರಾಟಗಾರ, ರೈತ ಸಂಘಟನೆಗಳು ಹೋರಾಟ ಮಾಡ್ತೇವೆ ಅಂದ್ರೆ ನೀವು ಏನೇ ಮಾಡಿದ್ರೆ ಅದನ್ನ ಬಿಟ್ಟು ಬರ್ಬೇಕು. ನೀವು ನಮ್ಮ ಕೆಲಸ ಮಾಡೋಕ್ಕಿರೋದು, ನೀವು ಬಂದಾಗ ನಾವು ಮನವಿ ಪತ್ರ ಕೊಡಕ್ಕೆ ರೆಡಿ ಇರಲ್ಲ ಅಂತ ಈ ಸಂದರ್ಭದಲ್ಲಿ ನಿಮಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇನ್ನೊಂದು ಬಾರಿ ಏನಾದರೂ ಈ ರೀತಿ ನೀವು ಏನಾದರೂ ನೀವು ಇದೇ ರೀತಿ ರೈತರನ್ನ ಕಡೆಗಣಿಸಿದ್ರೆ ನಿಮ್ಮ ತಾಲೂಕು ಕಚೇರಿಯಲ್ಲಿ ನೀವು ಕುಂತವ್ರನ್ನ ಒಳಗೆ ನಾವು ಹೊರಗೆ ಬಿಟ್ಟು ನಿಮ್ಮನ್ನ ಹೊರಗೆ ಲಾಕ್ ಮಾಡೋಂಥ ವ್ಯವಸ್ಥೆ ಮಾಡ್ಲಿಕ್ಕಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಂಧುಗಳೇ, ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘ ವಿಜಯನಗರ ಜಿಲ್ಲಾ ಘಟಕದಿಂದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ದ್ವಾರ ಮಾನ್ಯ ತಹಸೀಲ್ದಾರ್ ಕೊಟ್ಟೂರು ಅವರ ಮುಖಾಂತರ ವಿಷಯ ಅಕಾಲಿಕ ಮಳೆಯಿಂದ ಈರುಳ್ಳಿ ಬೆಳೆ ಪರಿಹಾರ ಮತ್ತು ಇನ್ಸೂರೆನ್ಸ್ ಬೆಳೆ ವಿಮೆ ಪರಿಹಾರ ನೀಡುವುದರ ಬಗ್ಗೆ ಮನವಿ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯನಗರ ಜಿಲ್ಲೆ ಕೊಟ್ಟೂರು, ಹೂವಿನಹಡಗಲಿ, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ, ಹರಪನಹಳ್ಳಿ ಮತ್ತು ಕೆಲ ಹೊಸಪೇಟೆ ಗ್ರಾಮಗಳಲ್ಲಿ ನಮ್ಮ ಜಿಲ್ಲೆಯ 1500 ಹೆಚ್ಚಿನ ಪ್ರದೇಶಗಳಲ್ಲಿ ಈರುಳ್ಳಿ ಬೆಳೆದಿದ್ದು, ಆಗಸ್ಟ್ ತಿಂಗಳಲ್ಲಿ ಸುರಿದ ಅಕಾಲಿಕ ಮಳೆಯಿಂದ ಈರುಳ್ಳಿ ಬೆಳೆ ಸಂಪೂರ್ಣ ಹಾಳಾಗಿದ್ದು, ಈರುಳ್ಳಿ ಬೆಳೆಗಾರರ ರೈತರು ದಿಕ್ಕು ತೋಚದಂತಾಗಿದೆ. ಮತ್ತು ಬೆಳೆ ವಿಮೆ ಮತ್ತು ಇನ್ಸೂರೆನ್ಸ್ ಇನ್ನೂ ದಿನಾಂಕ ಸೆಪ್ಟೆಂಬರ್ 5ನೇ ತಾರೀಕಿನವರೆಗೆ ವಿಸ್ತರಿಸಬೇಕೆಂದು ಈರುಳ್ಳಿ ಬೆಳೆಗಾರರ ಸಂಘ ಒತ್ತಾಯಿಸುತ್ತದೆ. ಮತ್ತು 1 ಎಕರೆ ಈರುಳ್ಳಿ ಬೆಳೆಯುವ ಖರ್ಚು 70ರಿಂದ 80 ಸಾವಿರ ರೂಪಾಯಿ ಖರ್ಚು ಬರುತ್ತದೆ. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಜಿಲ್ಲೆಯ ಪ್ರತಿ ತಾಲೂಕುಗಳಲ್ಲಿ ಎನ್ಸಿಎಫ್ ಮತ್ತು ಎನ್ಸಿಸಿಎಫ್ ಮತ್ತು ನಫೆಡ್ 4000 ರೂಪಾಯಿ ಬೆಂಬಲ ಬೆಲೆಯೊಂದಿಗೆ ತೆರೆಯಬೇಕೆಂದು ಈರುಳ್ಳಿ ಬೆಳೆಗಾರರ ರೈತರು ಒತ್ತಾಯಿಸುತ್ತಿದ್ದಾರೆ. ಮತ್ತು ಈರುಳ್ಳಿ ಸಾಮೂಹಿಕ ಸಂಗ್ರಹ ಘಟಕಗಳು ಮತ್ತು ಶೀತಲೀಕರಣ ಘಟಕಗಳನ್ನು ತೆರೆಯಬೇಕೆಂದು ಈ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತದೆ. ವಂದನೆಗಳೊಂದಿಗೆ ಮೇಡಮ್.
ಏ ಸ್ವಲ್ಪ ಸರ್ಕಾರಿ ಸ್ವಲ್ಪ ಫೋಟೋನ ತಕೊಂಡ್ಬೇಕಾರೆ ಎಡವಟ್ಟು ಮಾಡ್ಬೇಡ.